ಓಂ ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ಸಾಯಿ ಸ್ಮೃತಿ ವೀಕ್ಷಕರಿಗೆ ನನ್ನ ಸವಿನಯ ನಮಸ್ಕಾರಗಳು. ಆತ್ಮೀಯರೇ, ಈ ದಿನದ ಪಂಚಾಂಗ ವಿಶೇಷ ಇದು. ಈ ದಿನ ವಿಶ್ವಾವಸುನಾಮ ಸಂವತ್ಸರದ ದಕ್ಷಿಣಾಯನ ಶರದೃತು ಕಾರ್ತೀಕ ಶುದ್ಧ ದಶಮಿ 31/10/2025 ಶುಕ್ರವಾರ. ವಾರ ಬಂದು ಶುಕ್ರವಾರ, ತಿಥಿ ಬಂದು ದಶಮಿ, ರಾತ್ರಿ 3 ಗಂಟೆ 31 ನಿಮಿಷದವರೆಗೂ ಇರ್ತದೆ. ನಕ್ಷತ್ರ ಧನಿಷ್ಠ, ಯೋಗ ಬಂದು ವೃದ್ಧಿಯೋಗ, ಕರ್ಣ ಬಂದು ತೈತಲಾಗಿರ್ತದೆ. ಈ ದಿನ ಬೆಂಗಳೂರು ನಗರದ ಚಾಮರಾಜಪೇಟೆಯಲ್ಲಿರ್ತಕ್ಕಂತಹ ಯಾಜ್ಞವಲ್ಕ ಸಂಘದಿಂದ ಯೋಗೀಶ್ವರ ಯಾಜ್ಞವಲ್ಕ ಜಯಂತಿ. ಇನ್ನು ಮೇಷರಾಶಿಗೆ ಬಂದಾಗ ಉತ್ತಮ ಔದ್ಯೋಗಿಕ ಬೆಳವಣಿಗೆ, ಮನೆಯಲ್ಲಿ ಶುಭಕರ ವಾತಾವರಣ, ನಿರುದ್ಯೋಗಿಗಳಿಗೆ ಉದ್ಯೋಗ ಅವಕಾಶ, ಕೃಷಿಕರಿಗೆ ಶುಭ ದಿನ, ಸರ್ಕಾರಿ ನೌಕರರಿಗೆ ಶುಭ ಸುದ್ದಿಗಳು ಕೇಳ್ತೀರಿ. ದ್ವಿದಳ ಧಾನ್ಯಗಳನ್ನ ಯಾರು ಹೋಲ್ಸೇಲ್ ವ್ಯಾಪಾರ ಮಾಡ್ತಾರೆ ಅಂದರೆ ಹೆಸರು, ಉದ್ದು, ಕಡಲೆ, ಅವರೆ, ತೊಗರಿ ಇವೆಲ್ಲ ದ್ವಿದಳ ಧಾನ್ಯಗಳು. ಅಂತಹ ವ್ಯಾಪಾರಸ್ಥರಿಗೆ ಇವತ್ತು ಶುಭಕರವಾದ ದಿನ. ಲಕ್ಷ್ಮೀ ಜನಾರ್ದನನ್ನು ಸ್ಮರಿಸಿ. 8 ಅದೃಷ್ಟ ಸಂಖ್ಯೆ, ನೈಋತ್ಯ ಅದೃಷ್ಟ ದಿಕ್ಕು, ಹಸಿರು ಅದೃಷ್ಟದ ಬಣ್ಣ ಆಗಿರುತ್ತೆ. ಮೇಷದಿಂದ ವೃಷಭಕ್ಕೆ ಬಂದಾಗ ಮನೆಯಲ್ಲಿ ಶುಭ ಕಾರ್ಯಕ್ಕೆ ಸಿದ್ಧತೆ ನಡೀತದೆ. ಅಗತ್ಯಕ್ಕೆ ತಕ್ಕ ಧನಲಾಭ ಇರ್ತದೆ. ವಿದ್ಯಾರ್ಥಿಗಳಿಗೆ ಉತ್ತಮವಾದ ದಿನ ಆಗಿರ್ತದೆ. ಔದ್ಯೋಗಿಕ ಪ್ರಗತಿ ಇರ್ತದೆ. ಕೃಷಿ ಕಾರ್ಮಿಕರಿಗೆ ಶುಭ. ಪುಸ್ತಕ ವ್ಯಾಪಾರಿಗಳು, ಈ ಜನರಲ್ ಮರ್ಚೆಂಟ್ಸ್ ಇರ್ತಾರೆ ನೋಡಿ, ಸೋಪು ಪೆನ್ನು ಅಂತವ್ರು ಮಾರ್ತಕ್ಕಂಥ ವ್ಯಾಪಾರಿಗಳಿಗೆ ಶುಭಕರವಾದ ವ್ಯಾಪಾರ ಆಗ್ತದೆ. ಗೋಗ್ರಾಸವನ್ನು ನೀಡಿ. 2 ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ. ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಬಂದಾಗ ಈ ದಿನ ತಮ್ಮ ಕೆಲಸದ ವೈಖರಿಗೆ ಅಪಾರವಾದ ಮೆಚ್ಚುಗೆ ಬರ್ತದೆ ನೋಡಿ. ಇವತ್ತು ಭಾಳ ಹೊಗಳ್ತಾರೆ, ಒಳ್ಳೆಯವರು ನೀನು, ಪ್ರೊಫೆಷನಲಿಸ್ಟು ಅಂತ. ಗೃಹಶಾಂತಿ, ಎಲ್ಲ ರೀತಿಯಲ್ಲಿ ಇರ್ತಕ್ಕಂಥ ಸರ್ಕಾರಿ ನೌಕರರಿಗೆ, ಅಧಿಕಾರಿಗಳಿಗೆ ಶುಭ ಸುದ್ದಿ ಬರ್ತದೆ. ರೈತರಿಗೆ ಅಷ್ಟೇನು ಉತ್ತಮವಾದ ದಿನ ಅಲ್ಲ, ಸಾಮಾನ್ಯವಾದ ದಿನ ಆಗಿರ್ತದೆ. ಕೃಷಿ ಉತ್ಪನ್ನ ಮಾರಾಟಗಾರರಿಗೆ, ರೈತರಿಗೆ ಒಂದು ಮೀಡಿಯಮ್ ಆದ ಲಾಭ ಇರ್ತದೆ. ನೀವು ಏನಪ್ಪ ಮಾಡಬೇಕಂದ್ರೆ ಈ ದಿನ ಪಕ್ಷಿಗಳಿಗೆ, ಈ ಕಾಕೆಗಳಿಗೋ ಗಿಣಿಗಳಿಗೋ ಸ್ವಲ್ಪ ಏನಾದರೂ ಕಡಲೆ ಬೀಜನ ಅಥವಾ ಆಹಾರ ಹಾಕಿ, ಅದರಿಂದ ನಿಮಗೆ ಒಳ್ಳೆಯದಾಗ್ತದೆ. 1 ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಕೆಂಪು ಅದೃಷ್ಟ ಬಣ್ಣ ಆಗಿರ್ತದೆ. ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಬಂದಾಗ ಈ ದಿನ ಅಪಾರವಾದ ಶುಭಯೋಗ, ನೆಮ್ಮದಿ, ಸಂತೋಷದಾಯಕವಾದ ದಿನ.
ಹಾಗೂ ಮಕ್ಕಳಿಂದ ಶುಭ ಸುದ್ದಿ ಕೇಳ್ತೀರಿ. ಸ್ವಉದ್ಯೋಗಿಗಳಿಗೆ, ಸೆಲ್ಫ್ ಎಂಪ್ಲಾಯ್ಮೆಂಟ್ ಇರ್ತಕ್ಕಂಥವ್ರಿಗೆ ಶುಭ ದಿನ. ಈ ದಿನ ಸ್ವಂತ ಉದ್ಯೋಗ ಮಾಡ್ತಕ್ಕಂಥವರು ಮಾಡ್ತಕ್ಕಂಥ ಪ್ರಾಡಕ್ಟ್ಸ್ಗೆ ಒಳ್ಳೆಯ ಲಾಭ ಇರ್ತದೆ. ಈ ಪ್ಲಂಬರ್ಗಳಿಗೆ, ಎಲೆಕ್ಟ್ರಿಷಿಯನ್ಸ್ಗೆ ಒಳ್ಳೆ ಬಿಸ್ನೆಸ್ ಇರ್ತದೆ. ಗುರುವಿನ ಪೂಜೆ ಮಾಡಿ, ನೀವು ಗುರುವಿನ ಧ್ಯಾನ ಮಾಡಿ. 6 ಅದೃಷ್ಟ ಸಂಖ್ಯೆ ನಿಮಗೆ ಆತ್ಮೀಯರೇ ಆಗ್ನೇಯ ಅಂತಕ್ಕಂಥದ್ದು ಅದೃಷ್ಟ ದಿಕ್ಕು, ನೇರಳೆಯ ಬಣ್ಣ ಅದೃಷ್ಟ ಬಣ್ಣ. ಕರ್ಕಾಟಕದಿಂದ ಸಿಂಹರಾಶಿಗೆ ಬಂದಾಗ ಉದ್ಯೋಗಿಗಳಿಗೆ ಔದ್ಯೋಗಿಕ ಪ್ರಗತಿ ಹಾಗೂ ಈ ದಿನ ಕೆಳಮಟ್ಟದ ನೌಕರರಿಗೆ ಬಹಳ ಕಿರುಕುಳ ಇರ್ತದೆ. ವ್ಯಾಪಾರಸ್ಥರಿಗೆ ಸಾಮಾನ್ಯ ಲಾಭ ಇರ್ತದೆ. ಹಣಕಾಸಿನ ಒಳಹರವು ಎಲ್ಲರಿಗೂ ಉತ್ತಮವಾಗಿರ್ತದೆ. ಈ ನೀರಾವರಿ ಬೆಳೆಗಾರರಿಗೆ ಒಳ್ಳೆಯ ಪ್ರಗತಿ ಇರ್ತದೆ. ಈ ವಾಹನ ಮಾರಾಟಗಾರರು, ಈ ಸೈಕಲ್ ಅಂಗಡಿ, ಸೈಕಲ್ ಶೋರೂಮ್ಗಳವರು ಮತ್ತು ಟೂ ವೀಲರ್ ಶೋರೂಮ್ಗಳು, ಕಾರ್ ಶೋರೂಮ್ಗಳವರು, ಇವರಿಗೆಲ್ಲ ಒಳ್ಳೆಯ ವ್ಯಾಪಾರ ಆಗ್ತದೆ. ದುರ್ಗಾದೇವಿಯನ್ನು ಸ್ಮರಿಸಿ. 5 ಅದೃಷ್ಟ ಸಂಖ್ಯೆ, ಈಶಾನ್ಯ ಅದೃಷ್ಟ ದಿಕ್ಕು, ನೀಲಿಯ ಬಣ್ಣ ಅದೃಷ್ಟ ಬಣ್ಣ ಆಗಿರುತ್ತದೆ. ಸಿಂಹರಾಶಿಯಿಂದ ಕನ್ಯಾ ರಾಶಿಗೆ ಬಂದಾಗ ಈ ದಿನ ಕನ್ಯಾ ರಾಶಿಯವರಿಗೆ ಹೊಸ ಹೊಸ ಸಮಸ್ಯೆಗಳು ಬರ್ತದೆ. ಸ್ನೇಹಿತರಿಂದ ಸಲಹೆ ತೆಗೆದುಕೋಬೇಕಾಗ್ತದೆ. ಏನೋ ನಿಮ್ಮ ಆತ್ಮೀಯ ಬಾಂಧವರಿಂದ ಸ್ವಲ್ಪ ಬೆಂಬಲ ಸಿಗ್ತದೆ. ಉನ್ನತ ವ್ಯಾಸಂಗ ಮಾಡುವವರಿಗೆ ಬಹಳ ಒಳ್ಳೆಯದಾಗ್ತದೆ. ಮತ್ತು ದೂರದಲ್ಲಿರೋರಿಗೆ ಸ್ವಲ್ಪ ಮನಕ್ಲೇಶ, ಮನೆ ಕಡೆ ಗಮನ ಬರ್ತದೆ, ಹೋಮ್ ಸಿಕ್ ಬರ್ತದೆ ಇವತ್ತು. ಈ ಹಾಲು, ಮೊಸರು, ತುಪ್ಪ ಈ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಶುಭ ದಿನ ಆಗಿರ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ನೀವು ಚೌಡೇಶ್ವರಿ ಧ್ಯಾನ ಮಾಡಿ. 4 ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಹಳದಿ ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ಮುಂದಕ್ಕೆ ತುಲಾರಾಶಿಗೆ ಬಂದಾಗ ಬಂಧುಗಳಿಂದ ಆಶ್ವಾಸನೆಗಳು, ಏನಪ್ಪ ನಿನಗೆ ಆ ರೀತಿ ಸಹಾಯ ಮಾಡ್ತೀವಿ, ಈ ರೀತಿ ಸಹಾಯ ಮಾಡ್ತೀವಿ ಅಂತ ಆಶ್ವಾಸನೆಗಳು ಬರ್ತವೆ. ವೃತ್ತಿಪರ ವ್ಯಾಪಾರಿಗಳಿಗೆ ಉತ್ತಮವಾದ ಲಾಭ, ಕಾರ್ಯಕ್ಷೇತ್ರದಲ್ಲಿ ಶುಭ ಸೂಚನೆಗಳು. ಈ ಹೈನುಗಾರಿಕೆ ಮಾಡ್ತಾರೆ ನೋಡಿ ರೈತರು, ಅವರಿಗೆ ಉತ್ತಮವಾದ ಲಾಭ ಇರ್ತದೆ. ಹೂವು, ಹಣ್ಣು, ತರಕಾರಿ, ವೀಳ್ಯದೆಲೆ ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ವ್ಯಾಪಾರ ಆಗ್ತದೆ. ನೀವು ಆದಿಪರಾಶಕ್ತಿಯನ್ನು ಧ್ಯಾನಿಸಿ. 8 ಅದೃಷ್ಟ ಸಂಖ್ಯೆ, ನೈಋತ್ಯ ಅದೃಷ್ಟ ದಿಕ್ಕು, ಹಸಿರು ಬಣ್ಣ ಅದೃಷ್ಟದ ಬಣ್ಣವಾಗಿರ್ತದೆ. ತುಲಾರಾಶಿಯಿಂದ ವೃಶ್ಚಿಕ ರಾಶಿಗೆ ಬಂದಾಗ ಆದ್ಮೇಲೆ ಪ್ರಮುಖ ವ್ಯಕ್ತಿಗಳ ಭೇಟಿ, ಆರ್ಥಿಕ ಬದಲಾವಣೆ ಬಗ್ಗೆ ಚಿಂತನೆ, ಶುಭಕರವಾದ ದಿನ. ವಿದ್ಯಾರ್ಥಿಗಳಿಗೆ ವಿದ್ಯಾಪ್ರಗತಿ, ರೈತರಿಗೆ ಮಾತ್ರ ನೀರಸ ದಿನ. ಈ ಭೂ ವ್ಯಾಪಾರಿಗಳಿರ್ತಾರೆ, ರಿಯಲ್ ಎಸ್ಟೇಟ್ ವ್ಯಾಪಾರಿಗಳಿರ್ತಾರೆ ನೋಡಿ, ಅವರಿಗೆ ಈ ದಿನ ಉನ್ನತವಾಗಿರ್ತಕ್ಕಂತಹ ಒಂದು ಮಾರ್ಗದರ್ಶನ ಸಿಗ್ತದೆ ವ್ಯಾಪಾರದಲ್ಲಿ. ಇವರು ಗುರುಸ್ಮರಣೆ ಮಾಡಬೇಕು. 3 ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಕಪ್ಪು ಬಣ್ಣ ಅದೃಷ್ಟದ ಬಣ್ಣ ಆಗಿರ್ತದೆ. ಅಲ್ಲಿಂದ ಮುಂದಕ್ಕೆ ಧನುಸು ರಾಶಿಗೆ ಬಂದಾಗ ಧನುಸು ರಾಶಿಯವರಿಗೆ ದೈವ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವಿಕೆ, ಕುಟುಂಬದಲ್ಲಿ ಸಂತೋಷ, ಮಕ್ಕಳಿಂದ ಶುಭ ಸುದ್ದಿ, ಚಿನ್ನಾಭರಣ ಖರೀದಿಗೆ ಪ್ರಯತ್ನ, ಕೂಲಿ ಕಾರ್ಮಿಕರಿಗೆ ಬಹಳ ಶುಭಕರವಾದ ದಿನ. ಚಿನ್ನ, ಬೆಳ್ಳಿ, ವಜ್ರ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಬಹಳ ಶುಭಕರವಾದ ದಿನ. ಶ್ರೀಮನ್ ನಾರಾಯಣಾಯ ನಮಃ ಅಂದ್ಕೊಂಡು ನಾರಾಯಣ ಸ್ಮರಣೆ ಮಾಡಿ. 4 ಅದೃಷ್ಟ ಸಂಖ್ಯೆ ದಕ್ಷಿಣ, ಅದೃಷ್ಟ ದಿಕ್ಕು ಹಳದಿ ಬಣ್ಣ, ಅದೃಷ್ಟದ ಬಣ್ಣ. ಅಲ್ಲಿಂದ ಮಕರ ರಾಶಿಯವರು. ಮಕರ ರಾಶಿಗೆ ಈ ದಿನ ಕುಟುಂಬದಲ್ಲಿ ಭಿನ್ನಾಭಿಪ್ರಾಯಗಳ ನಿವಾರಣೆ, ಉದ್ಯೋಗ ಪ್ರಗತಿ, ಶ್ರಮಕ್ಕೆ ತಕ್ಕ ಪ್ರತಿಫಲ, ನೆಮ್ಮದಿ. ರೈತರಿಗೆ ಶುಭಕರವಾದ ದಿನ. ವೈದ್ಯ ವೃತ್ತಿಲಿ ಯಾರಿರ್ತಾರೆ ಅಂತವ್ರಿಗೆ ಬಹಳ ಸಂತೋಷಕರವಾದ ದಿನ ಆಗಿರ್ತದೆ. ನೀವಿನ ಗೋವಿನ ಪೂಜೆ ಮಾಡಿ, ಒಂದು ಹಸುಗೆ ಪೂಜೆ ಮಾಡಿ ಒಳ್ಳೆಯದಾಗ್ತದೆ ನಿಮಗೆ. 8 ಅದೃಷ್ಟ ಸಂಖ್ಯೆ, ನೈಋತ್ಯ ಅದೃಷ್ಟ ದಿಕ್ಕು, ಹಸಿರು ಬಣ್ಣ ಅದೃಷ್ಟದ ಬಣ್ಣ. ಮಕರದಿಂದ ಕುಂಭಕ್ಕೆ ಬಂದಾಗ ಕುಟುಂಬದಲ್ಲಿ ಗೌರವ, ಸ್ಥಾನಮಾನಗಳಲ್ಲಿ ಹೆಚ್ಚಳ, ಆರ್ಥಿಕ ಬಾಧೆಗಳಿಂದ ಅಲ್ಪ ನೆಮ್ಮದಿ, ಅಂದರೆ ಏನೋ ಪ್ರಾಬ್ಲಮ್ಸ್ ಇದ್ದರೆ ಸ್ವಲ್ಪ ಸ್ವಲ್ಪನೇ ನೆಮ್ಮದಿ ಸಿಗ್ತದೆ. ಎಲ್ಲ ರೀತಿಯ ಕಾರ್ಮಿಕರಿಗೂ ಸಹ ಶುಭಕರವಾದ ದಿನ. ಜವಳಿ ವ್ಯಾಪಾರ ಮಾಡ್ತಕ್ಕಂಥವರು ಈ ದಿನ ಶುಭಕರವಾದ ವ್ಯಾಪಾರವನ್ನು ಮಾಡ್ತೀರಿ. ಗಾರ್ಮೆಂಟ್ಸ್ವರೆಗೂ ಸಹ ವ್ಯಾಪಾರಗಳಾಗ್ತದೆ. ನೀವೇನಪ್ಪ ಮಾಡಬೇಕಂದ್ರೆ ಸ್ವಲ್ಪ ಆ ಪಕ್ಷಿಗಳಿಗೆ ಊಟ ಹಾಕಬೇಕು, ಗಿಳಿಗಳಿಗೋ ಅಥವಾ ಗುಬ್ಬಚ್ಚಿಗಳಿಗೆ, ಕಾಗೆಗಳಿಗೆ ಊಟ ಹಾಕಬೇಕು. 1 ಅದೃಷ್ಟ ಸಂಖ್ಯೆ ಪೂರ್ವ, ಅದೃಷ್ಟ ದಿಕ್ಕು ಬಿಳಿಯ ಬಣ್ಣ ಅದೃಷ್ಟದ ಬಣ್ಣ ಆಗಿರ್ತದೆ. ಕುಂಭರಾಶಿಯಿಂದ ಮೀನರಾಶಿಗೆ ಬಂದಾಗ ನೋಡಿ, ಈ ದಿನ ಕಾರ್ಯಗಳಲ್ಲಿ ಮಂದ ಪ್ರಗತಿ, ಬಹಳ ಸ್ಲೋ, ಮೂಮೆಂಟೇ ಸ್ಲೋ. ಕೆಲಸ ಕಾರ್ಯಗಳಲ್ಲಿ ಅಲ್ಪ ಮುನ್ನಡೆ. ಏನಾದರೂ ಇಷ್ಟು ಕೆಲಸ ಮಾಡಬೇಕು ಅಂದ್ಕೊಂಡಿದ್ರೆ ಅದರಲ್ಲಿ ಒಂದು 50%ವರೆಗೂ ಮುನ್ನಡೆ ಇರ್ತದೆ. ಔದ್ಯೋಗಿಗಳಿಗೆ, ಎಲ್ಲ ರೀತಿಯ ಉದ್ಯೋಗಿಗಳಿಗೆ ಹೆಚ್ಚು ಜವಾಬ್ದಾರಿ. ರೈತರಿಗೆ ಅಲ್ಪ ಲಾಭ. ಈ ದಿನ ಪೂಜಾ ದ್ರವ್ಯ ಮಾರೋರು, ಅದು ತೆಂಗಿನಕಾಯಿ, ಹೂವು, ಹೋಮ ದ್ರವ್ಯಗಳು ಮಾರ್ತಕ್ಕಂಥವ್ರು, ಪೂಜಾ ಸಾಮಾನು, ಸಾಂಬ್ರಾಣಿ ಕಡ್ಡಿ, ಅರಿಶಿನ ಕುಂಕುಮ ಮಾರ್ತಕ್ಕಂಥವ್ರಿಗೆ ಒಳ್ಳೆಯ ಲಾಭ ಇರ್ತದೆ. ಲಕ್ಷ್ಮೀ ದೇವಿಯನ್ನು ಧ್ಯಾನಿಸಿ. ಮಹಾಲಕ್ಷ್ಮಿ ಚ ವಿದ್ಮಹೇ ವಿಷ್ಣು ಪತ್ನಿ ಚ ಧೀಮಹೆ ತನ್ನ ಲಕ್ಷ್ಮೀ ಪ್ರಚೋದಯಾತನೆ. 2 ಅದೃಷ್ಟ ಸಂಖ್ಯೆ ಉತ್ತರ, ಅದೃಷ್ಟ ದಿಕ್ಕು ಕೆಂಪು ಅದೃಷ್ಟ ಬಣ್ಣ ಆಗಿರ್ತದೆ. ಆತ್ಮೀಯರೇ, ಇದು ದ್ವಾದಶ ರಾಶಿಗಳ ಈ ದಿನದ ಗೋಚಾರ ಫಲ. ಆತ್ಮೀಯರೇ, ತಾವೆಲ್ಲರೂ ಸಾಯಿ ಸ್ಮೃತಿ ಒಂದು ಚಾನೆಲ್ನ ನೋಡ್ತಾ ಇದ್ದೀರಿ. ನಿಮಗೆ ಈ ಚಾನಲ್ನ ಬರ್ತಕ್ಕಂಥ ವಿಷಯಗಳು ಇಷ್ಟವಾಗಿದ್ದರೆ ನೀವು ಲೈಕ್ ಮಾಡಿ, ಅದೇ ರೀತಿಯಲ್ಲಿ ಶೇರ್ ಮಾಡಿ ಹಾಗೂ ನಿಮ್ಮ ಇಷ್ಟ ಮಿತ್ರರನ್ನು ಸಬ್ಸ್ಕ್ರೈಬ್ ಮಾಡಿಸಿ. ನೀವು ಸಬ್ಸ್ಕ್ರೈಬರ್ ಆಗಿ ಬೆಲ್ ಐಕಾನ್ ಒತ್ತಿ. ನಿಮಗೆಲ್ಲರಿಗೂ ಶುಭವಾಗಲಿ. ಓಂ ಜೈ ಶ್ರೀರಾಮ್.